ನಿಮ್ಮ ಡಾಕ್ಟರ್ ಟಿವಿ ನೈನ್ ನ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅನುಷಾ ಗೋಪಾಲ್ ಕೃಷ್ಣ. ಒತ್ತಡದ ಜೀವನ, ಬದಲಾಗುತ್ತಿರುವ ಜೀವನ ಶೈಲಿ, ಜನರಿಗೆ ನೂರಾರು ಆರೋಗ್ಯ ಸಮಸ್ಯೆ, ಯಾವ ಸಮಸ್ಯೆಗೆ ಯಾವ ಚಿಕಿತ್ಸೆ ಅನ್ನೋದೇ ದೊಡ್ಡ ಚಿಂತೆ. ಇಂತಹ ಸಮಸ್ಯೆ ಇರೋರ್ಗೆ ಒಂದೇ ವೇದಿಕೆಯಲ್ಲಿ ಸಿಗುತ್ತೆ ಉತ್ತರ. ಇದೇ ಟಿವಿ ನೈನ್ ನ ವಿಶೇಷ ಕಾರ್ಯಕ್ರಮ ನಿಮ್ಮ ಡಾಕ್ಟರ್. ಬಂಜೇತನ ಇತ್ತೀಚಿನ ದಿನದಲ್ಲಿ ಹೆಣ್ಣು ಮಕ್ಕಳಲ್ಲಿ ಕಂಡುಬರುವಂತಹ ಸಾಮಾನ್ಯ ಸಮಸ್ಯೆಗಳಲ್ಲಿ ಒಂದಾಗಿದೆ. ಕಲುಷಿತ ಗಾಳಿ, ಪೋಷಕಾಂಶರಹಿತ ಆಹಾರ, ಅನುಚಿತ ಜೀವನ ಶೈಲಿ, ತಿಂಗಳ ಋತುಚಕ್ರದಲ್ಲಿ ಕ್ರಮಬದ್ಧತೆ ಇಲ್ಲದಿರೋದು ಕೂಡ ಬಂಜೇತನಕ್ಕೆ ಕಾರಣವಾಗಬಹುದು. ತಾಯ್ತನ ಅನುಭವಿಸಬೇಕು ಎನ್ನುವವರು ಮಕ್ಕಳನ್ನ ಪಡೆಯುವಲ್ಲಿ ಶೂನ್ಯ ಕಾಣ್ತಿದ್ದಾರೆ. ಆದರೆ ಆಧುನಿಕ ಶಸ್ತ್ರಚಿಕಿತ್ಸೆ ಹಾಗೂ ಆರೈಕೆಗಳಿಂದ ಗರ್ಭಕೋಶವನ್ನ ಫಲವತ್ತತೆಯಿಂದ ಕೂಡಿರುವಂತೆ ಮಾಡಬಹುದು. ಪ್ರಸ್ತುತ ವೈದ್ಯಕೀಯ ಜಗತ್ತಿನಲ್ಲಿ ಇಂಥ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರಗಳಿವೆ. ಬಂಜೇತನದ ಸಮಸ್ಯೆಗೆ ಪೂರಕ ಚಿಕಿತ್ಸೆ ಮೂಲಕ ಮಕ್ಕಳನ್ನ ಪಡಿಬಹುದು. ಹಾಗಾದ್ರೆ ಈ ಬಂಜೇತನಕ್ಕೆ ಕಾರಣ ಏನು? ಗರ್ಭಧಾರಣೆಯ ಪ್ರತಿಕ್ರಿಯೆಯಲ್ಲಿ ಮೊಟ್ಟೆಗಳ ಸಂಖ್ಯೆ ಪ್ರಾಮುಖ್ಯತೆ ಏನು? ಅಂಡಾಣುಗಳ ಸಂಖ್ಯೆ ಕಡಿಮೆ ಆಗೋದು ಇದು ಒಂದು ಸದ್ದಿಲ್ಲದ ಅಪಾಯವೇ? ಇದಕ್ಕೆ ಇರುವಂತ ಪರಿಹಾರ ಏನು? ಇದೆಲ್ಲದರ ಬಗ್ಗೆ ಮಾಹಿತಿ ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ GarbhaGudi I V F ಸೆಂಟರ್ನ ಫೌಂಡರ್ ಆಗಿರುವಂತಹ ಡಾಕ್ಟರ್ ಆಶಾ ಎಸ್ ವಿಜಯ್ ಅವರು. ಡಾಕ್ಟರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ತೆ.
ಡಾಕ್ಟರ್, ಅಂದ್ರೆ ಈ ಬಂಜೇತನಕ್ಕೆ ಹೆಣ್ಣಿನ ಆರೋಗ್ಯ ಅನ್ನೋದು ಒಂದು ಎಷ್ಟು ಇಂಪಾರ್ಟೆಂಟು, ಓವರ್ ಆಲ್ ಹೆಲ್ತ್ಗಿಂತ ಈ ಅಂಡಾಣುಗಳ ಒಂದು ಸಂಖ್ಯೆ ಏನಿದೆ ಅದರ ಹೆಲ್ತ್ ಬಹಳನೇ ಮುಖ್ಯವಾಗುತ್ತೆ. ಯಾವ ರೀತಿ ಅದು ಎಫೆಕ್ಟ್ ಮಾಡುತ್ತೆ fertility ಮೇಲೆ?
ಒಂದು ಹೆಲ್ತಿ ಪ್ರೆಗ್ನೆನ್ಸಿ ಆಗಬೇಕು ಅಂದರೆ ಹೆಲ್ತಿ ಅಂಡಾಣುಗಳು ಇರಲೇಬೇಕು, ಹೆಲ್ತಿ ಎಗ್ಸ್ ಇರಲೇಬೇಕು, ಹೆಲ್ತಿ ಸ್ಪರ್ಮ್ಸ್ ಇರಲೇಬೇಕು. ಸೊ ಈ ಲೇಡೀಸಲ್ಲಿ ಅವ್ರದ್ದು ಜನನ ಆದಾಗ ದೇವರು ಒಂದು ಫಿಕ್ಸ್ಡ್ ನಂಬರ್ ಆಫ್ ಎಗ್ಸ್ನ ಕೊಟ್ಟಿರ್ತಾರೆ ಒಂದು ಲೇಡಿಗೆ, ಎರಡು ಓವರಿನೂ ಸೇರಿ. ಆ ಎಗ್ಸ್ದು ನಂಬರು ಕ್ರಮೇಣ ಕ್ರಮೇಣ ಏಜ್ ಆಗ್ತಿದ್ದಂಗೆ ಕಮ್ಮಿ ಆಗ್ತಾ ಬರುತ್ತೆ. ಮ್ಯಾಕ್ಸಿಮಮ್ಮು ಒಂದು ಟ್ವೆಂಟಿ ಫೈವ್ ತರ್ಟಿ ಅಷ್ಟೊತ್ತಿಗೆ ಅದು ಮ್ಯಾಕ್ಸಿಮಮ್ ಆಗುತ್ತೆ ಅದು. ಆಮೇಲೆ ಅದರದ್ದು ಡಿಕ್ರೀಸು ತುಂಬ ಜಾಸ್ತಿ ಆಗೋದು ತರ್ಟಿ ಏಜ್ ಆದಮೇಲೆ. ತರ್ಟಿ ಫೈವ್ ಆದಮೇಲೆ ಇನ್ನೂ ಫಾಸ್ಟಾಗಿ ಅದು ಕಮ್ಮಿ ಆಗ್ತಾ ಬರುತ್ತೆ. ಇದು ಸುಮಾರು ಜನಕ್ಕೆ ಅದು ಗೊತ್ತಿಲ್ಲ. ಎಗ್ಗಳ ಬೆಳವಣಿಗೆ, ಎಗ್ಗಳ ಬಿಡುಗಡೆ ಅಂತ ನಾವು ಹೇಳ್ತೀವಲ್ಲ, ಸೊ ಸುಮಾರು ಜನ ಹೆಂಗಸ್ರು ಏನು ಅಂದ್ಕೊಂಡಿದ್ದಾರೆ ಅಂದರೆ ಅದು ಉತ್ಪತ್ತಿ ಆಗ್ತಾನೇ ಇರುತ್ತೆ, ಒಳಗಡೆ ಬರ್ತಾನೆ ಇರುತ್ತೆ, ಅದು ಕಮ್ಮಿನೇ ಆಗಲ್ಲ, ಝೀರೋನೇ ಆಗಲ್ಲ ಅಂತ ಒಂದು ದೊಡ್ಡ ತಪ್ಪು ಕಲ್ಪನೆ ಇದೆ. ಮಿತ್ ಅನ್ಬೋದು, ಆ ಮಿಸ್ಕನ್ಸೆಪ್ಷನ್ ಅನ್ಬೋದು, ನನಗೆ ಗೊತ್ತಿಲ್ಲ. ಈವನ್ ಎಜುಕೇಟೆಡ್ ಲೇಡೀಸ್ ಕೂಡ ಫಾರ್ಟಿ ಇಯರ್ಸಿಗೆ ಬಂದ್ಬಿಟ್ಟು ನಂದು ಎಗ್ಸ್ನ ಫ್ರೀಸ್ ಮಾಡಿ ಅಂತ ಬರ್ತಾರೆ. ಅಂದರೆ ಅವ್ರು ಅಂದ್ಕೊಂಡಿರ್ತಾರೆ ಅದು ಶಾಶ್ವತವಾಗಿ ಎಗ್ ಕೌಂಟು ಓವರೀಸಲ್ಲಿ ಹಾಗೆ ಕೂತಿರುತ್ತೆ ಅಂತ. ಅಲ್ಲ, ಬರ್ತಿಂದ ಮೆನಾರ್ಕಿ ಅಂದರೆ ಪ್ಯೂಬರ್ಟಿ ಅಂತಿರಲ್ಲ ನೀವು, ಏನು ಹೇಳ್ತೀರಾ, ಋತು ಚಕ್ರ ಸ್ಟಾರ್ಟ್ ಆಗುತ್ತಲ್ಲ, ಅಲ್ಲಿವರೆಗೂ ಒಂದು ಕೌಂಟ್ ಇರುತ್ತೆ. ಅದಾದಮೇಲೆ ಕಮ್ಮಿ ಆಗ್ತಾ ಬರುತ್ತೆ. ಟ್ವೆಂಟಿ ಫೈವ್ ತರ್ಟಿ ಅಷ್ಟೊತ್ತಿಗೆ ಒಂದು ಮ್ಯಾಕ್ಸಿಮಮ್ ಕೌಂಟ್ ಇರುತ್ತೆ. ತರ್ಟಿ ಆದಮೇಲೆ ಮತ್ತೆ ಅದು ಡಿಕ್ರೀಸ್ ಆಗಿ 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 ಫಾರ್ಟಿ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಕಮ್ಮಿ ಆಗೋಗುತ್ತೆ. ಫಾರ್ಟಿ ಫೈವ್ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಝೀರೋ ಆಗೋಗುತ್ತೆ. ಸೊ ಹೆಂಗಸರಲ್ಲಿ ಈ ನಾಲೆಜ್ ತುಂಬ ಚೆನ್ನಾಗಿರಬೇಕು. ಏಜ್ ಮೀರ್ತಾ ಇದ್ದಂಗೆ ಅವ್ರದ್ದು ಎಗ್ ಕೌಂಟ್ ತುಂಬ ಕಮ್ಮಿ ಆಗುತ್ತೆ. ಅವ್ರದ್ದು ಮ್ಯಾರೇಜ್ ಏನಾರ ಪೋಸ್ಟ್ಪೋನ್ ಮಾಡ್ತಾ ಇದ್ದರೆ ಅವ್ರದ್ದು ಎಗ್ ಹೋಗ್ಬಿಟ್ಟು ಚೆಕ್ ಮಾಡಿಸ್ಕೋಬೇಕು. ನೀವು ಹೇಳ್ದಂಗೆ ಹೆಲ್ತಿ ಲೈಫ್ ಸ್ಟೈಲ್ ಇದ್ದರೆ ಎಗ್ಸ್ ಚೆನ್ನಾಗಿರುತ್ತೆ. ತುಂಬ ಬ್ಯಾಡ್ ಲೈಫ್ ಸ್ಟೈಲ್ ಇರುತ್ತೆ. ಒಬ್ಬೊಬ್ಬರು ಹೆಂಗಸರು ತುಂಬ ಸ್ಮೋಕ್ ಮಾಡ್ತಾರೆ, ತುಂಬ ಆಲ್ಕೋಹಾಲ್ ಕನ್ಸಂಪ್ಷನ್ ಮಾಡ್ತಾರೆ. ಇದರದೆಲ್ಲ ದುಷ್ಪರಿಣಾಮಗಳು ಓವರೀಸ್ ಮೇಲೆ ಬೀಳ್ತಾನೆ ಇರುತ್ತೆ. ಎಗ್ನ ಕಮ್ಮಿ ಮಾಡೋದನ್ನು ಇನ್ನೂ ಫಾಸ್ಟ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ಸ್ವಲ್ಪ ಜನ ಹೆಂಗಸರು ಹೋಗ್ಬಿಟ್ಟು ಓವರೀಸ್ ಮೇಲೆ ಸರ್ಜರಿ ಮಾಡಿಸ್ಕೊಳ್ತಾರೆ, ಸಿಸ್ಟ್ಗಾಗಲಿ, ರಕ್ತ ಹೆಪ್ಪುಗಟ್ಟಿರೋದಕ್ಕಾಗಲಿ, ಟ್ಯೂಮರ್ಗಾಗಲಿ. ಅವಾಗ ಇನ್ನೂ ಬೇಗ ಎಗ್ಸ್ಗಳು ಕಮ್ಮಿ ಆಗುತ್ತೆ. ಸೊ ಜೆನೆಟಿಕಲಿ ತಾಯಿಗೆ ತುಂಬ ಬೇಗ ಋತುಚಕ್ರ ನಿಂತೋಗಿರುತ್ತೆ. ಹೆಂಗಸರು ಅವ್ರ ಮಕ್ಕಳು ಹೋಗ್ಬಿಟ್ಟು ಚೆಕ್ಕೇ ಮಾಡಿಸ್ಕೊಂಡಿರಲ್ಲ. ಅಂಥವ್ರು ತಾಯಿಲಿ ಆ ಥರ ಹಿಸ್ಟ್ರಿ ಇದ್ದರೆ ಬೇಗ ಹೋಗ್ಬಿಟ್ಟು ಅವ್ರದ್ದು ಟೆಸ್ಟ್, ಓವರೀಸ್ನ ಟೆಸ್ಟ್ ಮಾಡಿಸ್ಕೋಬೇಕು. ನಾನೊಂದು ಲಾಸ್ಟ್ ವೀಕ್ ಒಂದು ಲೇಡಿನ ನೋಡಿದೆ. ಅವ್ರ ತಾಯಿಲಿ ಮುಟ್ಟು ನಿಂತಿರೋ ಏಜು ಫಾರ್ಟಿ, ಆಲ್ಮೋಸ್ಟ್ ಫಾರ್ಟಿಗೆ ಮುಂಚೆನೆ ತರ್ಟಿ ಏಯ್ಟ್. ಇವರು ಮ್ಯಾರೇಜ್ ಆಗಿ ಫೈವ್ ಇಯರ್ಸ್ ಆದರೂ ಕನ್ಸೀವ್ ಆಗ್ತಿಲ್ಲ ಅಂದ್ಬಿಟ್ಟು ಇವಾಗ ಬಂದಿದ್ದಾರೆ. ಎರಡು ಓವರೀಸಲ್ಲೂ ಎಗ್ಸ್ ತುಂಬ ಕಮ್ಮಿ ಆಗೋಗಿದೆ. ನಾವು ಹಿಸ್ಟ್ರಿ ತೊಗೊಳ್ತಾ ತೊಗೊಳ್ತಾ ಕೇಳಿದಾಗ ಅವ್ರ ಚಿಕ್ಕಮ್ಮಂಗೆ, ಅವ್ರ ದೊಡ್ಡಮ್ಮಂಗೆ, ಅವ್ರ ತಾಯಿಗೆ ಎಲ್ಲರಿಗೂ ಬೇಗ ಮುಟ್ಟು ನಿಂತಿದೆ. ಫೈನಲ್ ಆಗಿ ಮೆನುಪಾಸ್ ಅಂತೀವಲ್ಲ. ಸೊ ಇದು ತುಂಬ ಸ್ಟ್ರಿಕ್ಟ್ ಆಗಿ ನೋಡ್ಕೋಬೇಕು. ನಾವು ಹೇಳಿದ್ವಿ ಲೇಡಿಗೆ, ನಿಮ್ಗೆ ಎಷ್ಟು ಜನ ತಂಗೀರಿದಾರೋ ಅವ್ರನ್ನ ಬೇಗ ಬಂದು ಟೆಸ್ಟ್ ಮಾಡಿಸ್ಕೊಳ್ಳಿ, ಸೊ that ಅವರಲ್ಲಿ ಪ್ರಾಬ್ಲಮ್ಸ್ನ ಬೇಗ ಸಾಲ್ವ್ ಮಾಡ್ಬೋದು ಅಂತ.
ಓಕೆ, ನಿಜವಾಗ್ಲೂ ಈ ವಿಚಾರ ಸಾಕಷ್ಟು ಜನಕ್ಕೆ ಗೊತ್ತಿರೋದಿಲ್ಲ.
ಹ್ಞೂ
ಅಂತ ಅಂದ್ರೆ ಈ ರೀತಿ ನಾವು ಜೆನೆಟಿಕಲಿ ರೀಡ್ ಮಾಡಬಹುದು ಅನ್ನುವಂಥದ್ದು.
ಯಾ
ಡಾಕ್ಟರ್, ನೀವು ಹೇಳಿದ್ರಿ ಅಂದ್ರೆ ಮೆನೋಪಾಸ್ ಬೇಗ ಫ್ಯಾಮಿಲಿ ಹಿಸ್ಟ್ರಿಯಲ್ಲಿ ಕಡಿಮೆ ಇರುತ್ತೆ ಅಂತ.
ಹ್ಞೂ ಹ್ಞೂ
ಇನ್ನು ಈ ಮೆನ್ಸ್ಟ್ರುವಲ್ ಸೈಕಲ್ ಸ್ಟಾರ್ಟ್ ಆಗೋದು ಅದು ಕೂಡ ಡಿಪೆಂಡ್ ಇರುತ್ತಾ ಡಾಕ್ಟರ್? ಯಾವ ರೀತಿ ಅಂದ್ರೆ ಈಗೆಲ್ಲ ಸಾಮಾನ್ಯವಾಗಿ ಬೇಗ ಮೆನ್ಸ್ಟ್ರುವಲ್ ಸೈಕಲ್ ಶುರುವಾಗುವಂಥದ್ದು, ಅದು ಕೂಡ ಹೆಲ್ತ್ ಮೇಲೆ ಎಫೆಕ್ಟ್ ಆಗುತ್ತಾ?
ಕರೆಕ್ಟ್, ತುಂಬ ಇಂಪಾರ್ಟೆಂಟು. ಮುಂಚೆ ಎಲ್ಲ ನೀವು ನೋಡ್ದಂಗೆ ಫೋರ್ಟೀನ್ ಫಿಫ್ಟೀನ್ ಇಯರ್ಸ್ ಸಿಕ್ಸ್ಟೀನ್ವರೆಗೂ ಆಗೋರು ಮೆನಾರ್ಕಿ. ಬಟ್ ಇವಾಗ ಏಯ್ಟ್ ನೈನ್ ಇಯರ್ಸ್ಗೆ ಪೀರಿಯಡ್ ಸ್ಟಾರ್ಟ್ ಆಗಿಬಿಡ್ತು ನನ್ನ ಮಗಳಿಗೆ ಅಂತೆಲ್ಲ ಹೇಳ್ತಾರೆ. ತುಂಬ ಸಣ್ಣ ವಯಸ್ಸಲ್ಲೇ ತುಂಬ ಬೇಗ ಪೀರಿಯಡ್ ಸ್ಟಾರ್ಟ್ ಆದವ್ರಿಗೆ ತುಂಬ ಬೇಗ ನಿಲ್ಲೋ ಚಾನ್ಸಸ್ಸು ಇರುತ್ತೆ. ಸೊ ಅಂಥವ್ರು ಕೂಡ ಆದಷ್ಟು ಬೇಗ ಹೋಗ್ಬಿಟ್ಟು ಅವ್ರ ಹೆಲ್ತಿ ಲೈಫ್ ಸ್ಟೈಲ್ ಇಟ್ಕೋಬೇಕು. ನೀವು ನೋಡಿರ್ಬೋದು ಸಣ್ಣ ಮಕ್ಕಳಲ್ಲಿ ಒಬೆಸಿಟಿ ಎಷ್ಟು ಕಾಮನ್ ಆಗಿದೆ. ಜಂಕ್ ಫುಡ್ಡಿಂದ, ಆಟ ಆಡಲ್ಲ, ಆಚೆ ಹೋಗಿ ಎಲ್ಲ ಮನೇಲಿ ಕೂತ್ಕೊಂಡು mobile, all mobile games. So ನಮ್ದು ಎಂಟೈರ್ ಒಂದು ಲೈಫ್ ಸ್ಟೈಲೇ ಚೇಂಜ್ ಆಗೋಗ್ತಾ ಇದೆ. ಆಮೇಲೆ ನಾವು ಕೆಮಿಕಲ್ಸ್ಗೆ ಎಕ್ಸ್ಪೋಸ್ ಆಗ್ತೀವಲ್ಲ ಅನುಷಾ ಅವರೇ, ಅದು ನೀವು ಪ್ರೀವಿಯಸ್ ಕಂಪೇರ್ ಮಾಡಿದ್ರೆ ಇವಾಗ ಎಷ್ಟು ಜಾಸ್ತಿ ಆಗಿದೆ ಅಲ್ವಾ?
ಲಿಪ್ಸ್ಟಿಕ್ಸ್ ಇರ್ಬೋದು, ಮೇಕಪ್ ಇರ್ಬೋದು, ನಾವು ಯೂಸ್ ಮಾಡೋ ವಾಶು, ಶ್ಯಾಂಪೂಸು, ಕ್ಲೆನ್ಸರ್ಸು, ಆಮೇಲೆ ನಾವು ಟೆಕ್ಸ್ಟೈಲ್ಗೆ ಯೂಸ್ ಮಾಡೋದು ಎಲ್ಲನೂ ಜಾಸ್ತಿ ಆಗಿದೆ. ಇದನ್ನೆಲ್ಲ ಸೇರಿ ನಾವು endocrine disrupting chemicals E D C ಅಂತೀವಿ. ಸೊ ಜಾಸ್ತಿ ಜಾಸ್ತಿ ಇದಕ್ಕೆ ಎಕ್ಸ್ಪೋಸ್ ಆಗ್ತಾ ಇದ್ದಂಗೆ ನಮ್ದು ಎಲ್ಲ ಹಾರ್ಮೋನ್ಸು ಹೆಚ್ಚು ಕಮ್ಮಿ ಆಗ್ತಿರುತ್ತೆ. ಅದಕ್ಕೇ ಮಕ್ಕಳಿಗೆ ಬೇಗ ಮೆನಾರ್ಕಿ ಬರ್ತಿರೋದು, ಮೆನೋಪಾಸ್ ಬೇಗ ಬರ್ತಿರೋದು, infertility ಸಮಸ್ಯೆ ಜಾಸ್ತಿ ಆಗ್ತಿರೋದು ಅಂತ thousands of thousands research papers ಬಂದಿದೆ ಇವಾಗ. ಸೊ ಆದಷ್ಟು ಕೆಮಿಕಲ್ಸ್ಗೆ ಎಕ್ಸ್ಪೋಸ್ ಆಗೋದನ್ನು ಕಮ್ಮಿ ಮಾಡಿ, ತುಂಬ ಜಾಸ್ತಿ ಬಾಡಿ ಮೇಲೆ ಕೆಮಿಕಲ್ಸ್ ಹಾಕೋಬೇಡಿ. ಡಿಯೋಡೈಸರ್ಸ್ ಇರ್ಬೋದು, ಡಿಯೋಡ್ರೆಂಟ್ಸು, ಪರ್ಫ್ಯೂಮ್ಸು ತುಂಬ ಯೂಸ್ ಮಾಡ್ತೀವಿ. ಹಚ್ಕೊಳ್ಳೋದಿರ್ಬೋದು, ಮಾಯ್ಶ್ಚರ್, ಅದರಲ್ಲೆಲ್ಲ ಕೆಮಿಕಲ್ಸ್ ಇರುತ್ತೆ. ಸ್ಕಿನ್ ದೊಡ್ಡ ಆರ್ಗನ್ ನಮ್ಮದು, ಅದರಲ್ಲೆಲ್ಲ ಎಕ್ಸ್ ಅಬ್ಸಾರ್ಬ್ ಆಗ್ತಾನೆ ಇರುತ್ತೆ, ಹಾರ್ಮೋನ್ಸ್ನ ಹೆಚ್ಚು ಕಮ್ಮಿ ಮಾಡ್ತಾನೆ ಇರುತ್ತೆ. ಸೊ ಅದು ಒಂದು ಕಾರಣ.
ಆಕ್ಚುಲಿ ಅದು ಯಾವುದನ್ನು ಯೂಸ್ ಮಾಡದೆ ಅಂದ್ರೆ ಸ್ಕಿನ್ ಎಲ್ಲ ಚೆನ್ನಾಗಿಟ್ಕೊಳ್ಳುವಂತ ಶಕ್ತಿ ನಮ್ಮ ದೇಹಕ್ಕೆ ಆಲ್ರೆಡಿ ಇರುತ್ತೆ. ಅದು ಸಾಕಷ್ಟು ಜನಕ್ಕೆ ಗೊತ್ತಿರೋದಿಲ್ಲ.
ಯಾ, ಎಕ್ಸಾಕ್ಟ್ಲಿ.
ಡಾಕ್ಟರ್, ನೀವು ಹೇಳ್ದಾಗೆ ಹಾಗೆ ತುಂಬಾ ಜನ ಚಿಕ್ಕ ಮಕ್ಕಳಿಗೆ, ಅಂದ್ರೆ ಕಾಲೇಜ್ಗೆ ಹೋಗೋ, ಸ್ಕೂಲ್ಗೆ ಹೋಗೋ ಹೆಣ್ಣು ಮಕ್ಕಳಿಗೆ, ಹುಡುಗಿರ್ಗೆ P C O S, P C O D ಅಂತ ಸಮಸ್ಯೆಗಳು ಶುರು ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ಕೂಡ ಲಾಂಗ್ ಟರ್ಮ್ ಅಲ್ಲಿ ಈ ಅಂಡಾಣು ರಿಲೀಸ್ ಆಗೋದು ಅದ್ರ ಮೇಲೆ ಎಫೆಕ್ಟ್ ಆಗುತ್ತಾ ಡಾಕ್ಟರ್, ಯಾವ ರೀತಿಯಾಗಿ?
ಇವಾಗ ತುಂಬ ಜನಕ್ಕೆ ರಾಂಗ್ ಡಯಾಗ್ನೋಸಿಸ್ ಆಗುತ್ತೆ ಈ P C O D, P C O S. ಅದನ್ನೇ ಇಟ್ಕೊಂಡು ಮಕ್ಕಳು ತುಂಬ ಒಂಥರ ಆ್ಯಂಗ್ಸೈಟಿಗೆಲ್ಲ ಒಳಗಾಗೋದು ನೋಡಿದ್ದೀನಿ. ಅದು ಡಯಾಗ್ನೋಸ್ ಆಗಬೇಕಾದ್ರೆ ಕರೆಕ್ಟ್ ಸ್ಪೆಷಲಿಸ್ಟ್ ಹತ್ರನೇ ಹೋಗಬೇಕು. ಸುಮ್ಮನೆ ಯಾವುದೋ ಒಂದು ಕಡೆ ಯಾವುದೋ ಒಂದು ಸೆಂಟ್ರಲ್ಲಿ ಸ್ಕ್ಯಾನ್ ಮಾಡಿಸ್ಬಿಡ್ತಾರೆ, ಹೊಟ್ಟೆ ಮೇಲೆ ಸ್ಕ್ಯಾನ್ ಮಾಡಿರ್ತಾರೆ, ಪಿ ಸಿ ಒ ಡಿ ಅಂತೆಲ್ಲ ಬರೆದು ಕೊಟ್ಬಿಟ್ಟಿರ್ತಾರೆ. ಅದನ್ನ ಇಟ್ಕೊಂಡು ಎಷ್ಟು ಒದ್ದಾಡ್ತಿರ್ತಾರೆ ಮಕ್ಕಳು. ಆ್ಯಕ್ಚುಲಿ ಅದು ಡಯಾಗ್ನೋಸ್ ಮಾಡೋದು ಬೇರೆ ರೀತಿ ಇದೆ, ಅದ್ರದ್ದು ಗೈಡ್ಲೈನ್ಸ್ ಎಲ್ಲ ಚೇಂಜ್ ಆಗಿದೆ. ಸೊ ಒಂದು ರಿಪೋರ್ಟ್ ಬಂದ ತಕ್ಷಣ ತುಂಬ ಖಿನ್ನತೆಗೆ ಒಳಗಾಗೋದು, ಅದಕ್ಕೋಸ್ಕರ ಏನೇನೋ ಮೆಡಿಸಿನ್ಸ್ ತೊಗೊಳ್ಳೋದು, ಅವ್ರಾಗ ಅವ್ರಿಗೆ ಮೆಡಿಕಲ್ ಸ್ಟೋರ್ಸ್ಗೆ ಹೋಗ್ಬಿಟ್ಟು ನಂಗೆ ಪಿ ಸಿ ಓ ಡಿ ಇದೆ ಮೆಡಿಸಿನ್ಸ್ ಕೊಡಿ ಅಂತೆಲ್ಲ ತೊಗೊಳ್ತಿರ್ತಾರೆ. ಹಂಗೆ ಮಾಡಬಾರ್ದು. ಆದಷ್ಟು ಸ್ಪೆಷಲಿಸ್ಟ್ ಹತ್ರ ಬಂದು ಅವ್ರ ಸ್ಕ್ಯಾನ್ ರಿಪೋರ್ಟ್ ತೋರಿಸಿ, ಇದು ಅಥೆಂಟಿಕ್ಕಾ, ಬೇರೆ ಏನಾರ ಬ್ಲಡ್ ಟೆಸ್ಟ್ ಮಾಡಿಸ್ಬೇಕಾ, ನಂಗೆ ನಿಜವಾಗ್ಲೂ ಪಿ ಸಿ ಓ ಡಿ ಇದೆಯಾ ಅಂತ ಕೇಳ್ಕೋಬೇಕು. ಯಾಕಂದರೆ ಸಣ್ಣ ಮಕ್ಕಳಲ್ಲಿ ಏನಾಗುತ್ತೆ ಅಂದರೆ ಓವರೀಸಲ್ಲಿ ತುಂಬ ಎಗ್ಸ್ ಇರುತ್ತೆ, ಅದು ನಾರ್ಮಲ್ಲು. ಸುಮಾರು ಜನ ಏನು ಮಾಡ್ತಾರೆ, ಸ್ಕ್ಯಾನ್ ಮಾಡೋರು ಇದು ಅಬ್ನಾರ್ಮಲ್ ಅಂದ್ಬಿಟ್ಟು ಪಿ ಸಿ ಓ ಡಿ ಅಂತ ಕೊಟ್ಬಿಡ್ತಾರೆ, ಅದು ರಾಂಗ್ ಡಯಾಗ್ನೋಸಿಸ್ಸು. ಬಟ್ ಆ್ಯಕ್ಚುಲಿ ಆ ಮಗುಗೆ ಏನಾರ actual P C O D ಇದ್ದರೆ ಮುಂದಕ್ಕೆ ಸಮಸ್ಯೆ ಆಗತ್ತೆ, ಬಟ್ ಅದನ್ನು ಸರಿ ಮಾಡ್ಕೋಬೋದು. ಅವರ ಜೀವನ ಶೈಲಿ ಸರಿ ಮಾಡ್ಕೋಬೇಕು, ನ್ಯೂಟ್ರಿಷನ್ ಸರಿಗೆ ತಗೋಬೇಕು, ನಿದ್ದೆ ಕರೆಕ್ಟ್ ಟೈಮಲ್ಲಿ ಮಾಡಬೇಕು, ಸ್ಟ್ರೆಸ್ ತುಂಬ ಮಾಡ್ಕೋಬಾರ್ದು, ಪೀರಿಯಡ್ ಕರೆಕ್ಟಾಗಿ ಬರುತ್ತಾ ಇಲ್ವಾ ಅಂತ ಚೆಕ್ ಮಾಡ್ಕೋಬೇಕು. ನೀವು ನೋಡಿರ್ಬೋದು, ಪೀರಿಯಡ್ ಬರಲಿಲ್ಲ ಅಂತಂದರೆ ಮೆಡಿಕಲ್ ಸ್ಟೋರ್ಗೆ ಹೋಗ್ಬಿಟ್ಟು ಮಾತ್ರೆ ಇಸ್ಕೊಂಡು ಪೀರಿಯಡ್ ಬರೆಸ್ಕೋತಾರೆ. ಇದೊಂದು ಸರ್ವೇ ಸಾಮಾನ್ಯ ಹೆಂಗಸರಲ್ಲಿ. ಅವೆಲ್ಲ ಮಾಡಬಾರ್ದು, ಅದೆಲ್ಲ ಇಂಪ್ಯಾಕ್ಟ್ ಆಗುತ್ತೆ.
ಹ್ಮ್ ಕರೆಕ್ಟ್ ಡಾಕ್ಟರ್. ಅಂದ್ರೆ ಪೀರಿಯಡ್ಸ್ ಬರೋದಕ್ಕೆ ಕೆಲವರು ಟ್ಯಾಬ್ಲೆಟ್ಸ್ ತಗೊಂಡ್ರೆ, ಇನ್ ಕೆಲವರು ಕರೆಕ್ಟ್ ಆಗಿರುವ ಮೆನ್ಸ್ಟ್ರುವಲ್ ಸೈಕಲ್ ಅವ್ರಿಗೆ ಬೇಕಾದಾಗೆ ರೆಗ್ಯುಲೇಟ್ ಮಾಡೋದಕ್ಕೂ ತಗೊಳ್ತಾರೆ.
ಹ್ಞೂ ಹಾಂ, ಫಂಕ್ಷನ್ಸ್ಗೆ.
ಹಾ, ಪೋಸ್ಟ್ಪೋನ್ ಮಾಡೋದಕ್ಕೆ ಅಥವಾ ಅಂದ್ರೆ ಆ, ದೊಡ್ಡ ಏಜ್ ಅಲ್ಲಾದ್ರೆ ಅನ್ವಾಂಟೆಡ್ ಪಿಲ್ಸ್ ತಗೊಳ್ತಾ ಇರ್ತಾರೆ.
ಯಾ, ಹ್ಞೂ ಕರೆಕ್ಟ್.
ಅದು ಕೂಡ ಮೆನ್ಸ್ಟ್ರುವಲ್ ಸೈಕಲ್ ಮತ್ತೆ ಎಗ್ ರಿಲೀಸ್ ಮೇಲೆ ಎಫೆಕ್ಟ್ ಆಗುತ್ತಾ ಡಾಕ್ಟರ್?
ಖಂಡಿತ. ತುಂಬ ಸಲ ಅನ್ವಾಂಟೆಡ್ ಟ್ಯಾಬ್ಲೆಟ್ಸ್ ತೊಗೊಳ್ತಾರೆ. ಕನ್ಸೀವ್ ಆಗ್ಬಿಟ್ಮೇಲೆ ಎಮ್ ಟಿ ಪಿ ಮಾಡಿಸ್ಕೊಳ್ಳೋಕ್ಕೆ ಟ್ಯಾಬ್ಲೆಟ್ಸ್ ತೊಗೊಳ್ತಿರ್ತಾರೆ, ಟರ್ಮಿನೇಷನ್ ಮಾಡಿಸ್ಕೊಳ್ಳೋದಕ್ಕೆ ಸುಮಾರು ಸಲ ಮಾಡ್ತಿರ್ತಾರೆ. ಇದೆಲ್ಲ ಇನ್ಫೆಕ್ಷನ್ಸ್ ಕ್ರಿಯೇಟ್ ಮಾಡುತ್ತೆ ಗರ್ಭಕೋಶದ ಮೇಲೆ, ಅಂಡಕೋಶದ ಮೇಲೆ. ಗರ್ಭಕೋಶ, ಅಂಡಕೋಶ ಎಲ್ಲ ಇನ್ಫೆಕ್ಟ್ ಆಗಿಬಿಟ್ರೆ ತುಂಬ ಮೆನ್ಸ್ಟ್ರಲ್ ಸೈಕಲ್ ಮೇಲೆ ಪ್ರಾಬ್ಲಮ್ಸ್ ಆಗತ್ತೆ, ಎಗ್ ಕೌಂಟ್ ಎಲ್ಲ ಕಮ್ಮಿ ಆಗ್ತಿರತ್ತೆ, ಫುಲ್ ಪ್ರಾಬ್ಲಮ್ಸ್ಗೊಳಗಾಗ್ತಾರೆ. ಹಂಗೆ ತಗೊಳ್ಳೇಬಾರ್ದು.
ಎಸ್ ಡಾಕ್ಟರ್, ಒಬ್ರು ಕಾಲರ್ ರೆಡಿ ಇದ್ದಾರೆ, ಮಾತನಾಡ್ಸೋಣ. ರಾಮಲಿಂಗಪ್ಪ ಅಂತ ಬೆಂಗಳೂರಿಂದ ಕರೆ ಮಾಡಿದ್ದಾರೆ. ನಮಸ್ತೆ.
ಮೇಡಮ್ ನಮಸ್ತೆ ಮೇಡಮ್, ಆಶಾ ಮೇಡಮ್.
ಹಾಂ, ನಮಸ್ತೆ ರಾಮಲಿಂಗಪ್ಪ ಅವರೇ.
ನಮಸ್ ಎಸ್ ಎಸ್
ಹಾಂ ಮೇಡಮ್, ತುಂಬ ತುಂಬ ಧನ್ಯವಾದಗಳು ಮೇಡಮ್ ತಮಗೆ, ತಮ್ಮ ಗರ್ಭಗುಡಿಗೆ.
Thank you.
ಎಷ್ಟು thanks ಹೇಳಿದ್ರು ಭಾಳ ಕಮ್ಮಿನೇ ಮೇಡಮ್. ನನ್ನ ನನ್ನ ಹೆಸರು ರಾಮಲಿಂಗಪ್ಪ ಅಂತ, ನಮ್ಮ ಮನೆಯವರ ಹೆಸರು ಉಮಾದೇವಿ ಎಚ್ ಅಂತ. ನನಗೆ ಐವತ್ತು ವರ್ಷ, ನಮ್ಮ ಮನೆಯವ್ರಿಗೆ ಮೂವತ್ತೊಂಬತ್ತು ವರ್ಷ.
ಹಾಂ ಹಾಂ
ಸೊ ಮದುವೆ ಆಗಿ ಇಪ್ಪತ್ತು ವರ್ಷ ಮೇಲೆ ಆಯಿತು.
ಹ್ಮ್ ಹ್ಮ್
ನಮ್ಗೆ ಇನ್ನೂ ಸಂತಾನ ಬಗ್ಗೆ ಬಂದಿಲ್ಲ. ಸುಮಾರು ಹಲವಾರು ಹಾಸ್ಪಿಟ್ಲ್ ಕಡೆ ಹೋಗಿದ್ವಿ, ಅಲಿದ್ವಿ, ಏನು ರಿಸಲ್ಟ್ ಸಿಕ್ಕಿಲ್ಲ ಮೇಡಮ್ ನಮಗೆ. ಒಂದು ಕಡೆ ಹೋಗ್ಬಿಟ್ಟು ತುಂಬ ಮೋಸ ಹೋಗ್ಬಿಟ್ವಿ.
ಹ್ಞೂ
ಸೃಷ್ಟಿ ಗ್ಲೋಬಲ್ ಹಾಸ್ಪಿಟ್ಲ್ ಅಂತ ಬಸವೇಶ್ವರ ನಗರ, ಅಲ್ಲಿ ಟ್ರೀಟ್ಮೆಂಟ್ ಎಲ್ಲ ತಗೊಂಡ್ವಿ, ಅಲ್ಲಿ ಏನೂ ಆಗಿಲ್ಲ ಮೇಡಮ್. ತುಂಬ ಸಫರ್ ಪಟ್ಟು ಲಾಸ್ಟ್ ಕೊನೆ ಆಪ್ಷನ್ಸ್ ಅಂತ ನಾವು ಟಿ ವಿ ಇದ್ರಲ್ಲಿ ನೋಡಿದ್ವಿ, ನಾವು ಸುವರ್ಣ ಚಾನಲ್ ನೋಡ್ಬಿಟ್ಟು ನಾವು ಬಂದ್ವಿ ಮೇಡಮ್ ನಿಮ್ಮ ಹಾಸ್ಪಿಟ್ಲಿಗೆ.
ಹ್ಞೂ ಹ್ಞೂ ಹ್ಞೂ
ಅದು ತುಂಬ ಒಳ್ಳೇದಾಯ್ತು ಮೇಡಮ್ ನಮಗೆ.
ಯಾವ ಊರು ರಾಮಲಿಂಗಪ್ಪ?
ಮೇಡಮ್ ನಮ್ಮದು ಸ್ವಂತ ಊರು ಪಾವಗಡ ಮೇಡಮ್, ಪಾವಗಡ ಪಕ್ಕ ಶೈಲಾಪುರ ಅಂತ ಇರೋದು ಬೆಂಗಳೂರು ಮೇಡಮ್ ನಾವು.
ಹಾಂ, Okay okay.
ಹ್ಞೂ
ಹೇಗಿದ್ದಾರೆ ನಿಮ್ಮ ಆ, ನಿಮ್ಮ ಶ್ರೀಮತಿ ಅವ್ರು ಹೇಗಿದ್ದಾರೆ? ಅವರ ಆರೋಗ್ಯ ಹೇಗಿದೆ ರಾಮಲಿಂಗಪ್ಪ ಅವರೇ? ಇಪ್ಪತ್ತು ವರ್ಷ ಆಗಿತ್ತು ಮದುವೆ ಆಗಿ ಅಂತ ಹೇಳ್ತಾ ಇದ್ದೀರಾ. ಯಾವ ರೀತಿ ಚಿಕಿತ್ಸೆಯನ್ನ ಪಡೆದುಕೊಂಡ್ರಿ?
ಹೌದು
ಹೇಗಿತ್ತು ಪ್ರೊಸೀಜರ್?
ಹಾಂ ಮೇಡಮ್, ಪ್ರೊಸೀಜರ್ ಬಿಗಿನಿಂಗಲ್ಲಿ ತುಂಬ ನಮಗೆ ಎಲ್ಲೋ ಒಂದು ಕಡೆ ಅನುಮಾನ ಆಯಿತು, ಏನಾಗುತ್ತೆ ಎತ್ತಾಗುತ್ತೋ ಅಂತ. ಆಮೇಲೆ ಅಲ್ಲಿ ಬಂದಮೇಲೆ ಅಲ್ಲಿರೋ ಸ್ಟಾಫ್ಗಳು, ಅಲ್ಲಿರೋ ನರ್ಸ್ಗಳು ತುಂಬ ನಮಗೆ ಹೋಪ್ ತುಂಬಿ ಭರವಸೆ ತುಂಬಿದ್ರು.
ಹ್ಮ್
ತುಂಬ ಆಯ್ತು ಮೇಡಮ್. ನಮಗೆ ಈಗ ಟ್ವಿನ್ಸ್ ಆಗಿದೆ, ನಮಗೆ I V F ಮಾಡಿಸ್ಕೊಂಡ್ವಿ ಹಾಸ್ಪಿಟ್ಲಲ್ಲಿ. ಅದರಲ್ಲಿ ರಾಜ ಮುರಳಿ ಮೋಹನ್ ಮೋಹನ್ ಅಂತೂ ತುಂಬ ತುಂಬ ಒಳ್ಳೆಯವರು ಮೇಡಮ್, ತುಂಬ ಚೆನ್ನಾಗಾಯಿತು.
ಹ್ಮ್
ಈಗ ನಮಗೆ ಫೈವ್ ಮಂತ್ಸ್ ನಡೀತಾ ಇದೆ, ಟ್ವಿನ್ಸ್ ಮೇಡಮ್ ಈಗ.
ಓ, Twins.
yes madam.
Okay okay twins, congratulations Ramalingappa ಅವರೇ, ಒಳ್ಳೇದಾಗ್ಲಿ.
ಹ್ಞೂ
ಅಂದ್ರೆ ತುಂಬಾ ಖುಷಿ ಆಯ್ತು.
ಹಾಂ
ಆಶಾ ಮೇಡಮ್ ಕೂಡ ಹೇಳ್ತಾ ಇದ್ರು ಯಾವ ರೀತಿ ಅಂದ್ರೆ ಅಂದ್ರೆ ಈ ಇಂಥ ಕೇಸ್ಗಳಲ್ಲಿ ನೀವು ಧೈರ್ಯ ಮಾಡಿ ಈ ಚಿಕಿತ್ಸೆಗೆ, ಅಂದ್ರೆ ಇಪ್ಪತ್ತು ವರ್ಷ ಆದ್ರೂ ಕೂಡ ನೀವು ಆ ಒಂದು ಹೋಪನ್ನ ಬಿಟ್ಟಿರ್ಲಿಲ್ಲ, ಅದು ಇಲ್ಲಿ ಕೆಲಸ ಮಾಡಿದೆ. ಅದಕ್ಕೆ ನಿಮಗೆ ಅಭಿನಂದನೆಗಳು.
ಹೌದು ಮೇಡಮ್. ಇಲ್ಲ, ನಾನು ನಾನು ಎಲ್ಲರಿಗೂ ಹೇಳ್ತೀನಿ ಮೇಡಮ್, ಮಕ್ಕಳಿಲ್ಲ ದಂಪತಿಗಳಿಗೆ ನಾನು ಹಂಡ್ರೆಡ್ ಪರ್ಸೆಂಟು ಶಿಫಾರಸು ಮಾಡ್ತೀನಿ. ನಮ್ಮ ಗರ್ಭಗುಡಿಗೆ ಹೋಗಿ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅಂತ ನಾನು ಹೇಳ್ತೀನಿ ಮೇಡಮ್. ಇವ ಇವತ್ತು ಇವನ್ ಟುಡೇ ಆಲ್ಸೋ ನಮ್ಮ ರಿಲೇಷನ್ ಒಬ್ಬರಲ್ಲಿ ಹೋಗ್ತಾ ಇದ್ರು ನಾವು ಟ್ರೀಟ್ಮೆಂಟು, ನಾವೇ ಕಳಿಸಿದ್ದೇವೆ ಅವ್ರಿಗೆ, ಅವ್ರಿಗೂ ಒಳ್ಳೇದಾಗ್ತಾ ಇದೆ.
ಹ್ಞೂ
ಓಕೆ
ವೆರಿ ಗುಡ್ ರಾಗಲಿ ರಾಮಲಿಂಗಪ್ಪ ಅವರೇ, ನಿಮಗೆ ಟ್ವಿನ್ಸ್ ಆಗ್ತಿರೋದು, ಫೈವ್ ಮಂತ್ಸ್ ಆಗಿರೋದು ತುಂಬ ಖುಷಿ ಆಗ್ತಿದೆ.
ಹಾಂ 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 ಹಾಂ
ನೀವು ಇಷ್ಟು ವರ್ಷ ಆದರೂ ನೀವು ಕೈ ಬಿಡಲಿಲ್ವಲ್ಲ, ಕಂಟಿನ್ಯೂಸ್ ಆಗಿ ಟ್ರೀಟ್ಮೆಂಟ್ ತೊಗೊಳ್ತಿದ್ರಲ್ಲ, ಅದಕ್ಕೆ ನಿಮಗೆ ಧನ್ಯವಾದಗಳು.
ಹೌದು ಹೌದು. Okay madam, thanks madam, thank you.
S ಎಸ್, ಕೊನೆಯದಾಗಿ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ರಾಮಲಿಂಗಪ್ಪ ಅವರೇ?
ಹ್ಞೂ.
ನಿಮ್ಮ ಅಂದ್ರೆ ಈ ಒಂದು ಜರ್ನಿ ಬಗ್ಗೆ ಸಾಕಷ್ಟು ಜನ ದಂಪತಿಗಳು ಹೀಗೆ ಕಷ್ಟಪಡ್ತಾ ಇರ್ತಾರೆ, ಅವ್ರಿಗೆ ಏನ್ ಹೇಳ್ತೀರಾ?
ಮೇಡಮ್, ನಾನು ತುಂಬಾನೇ ಶಿಫಾರಸ್ ಮಾಡ್ತೀನಿ ಮ್ಯಾಮ್. ಹೋಗಿ ಗರ್ಭಗುಡಿಗೆ ಹೋಗಿ, ತುಂಬ ಒಳ್ಳೆ ಜನ ಇದ್ದಾರೆ, ಒಳ್ಳೆ ಡಾಕ್ಟರ್ಸ್ ಇದ್ದಾರೆ, ನರ್ಸ್ ಇದ್ದಾರೆ, ಸ್ಟಾಫ್ ಇದ್ದಾರೆ. ಆಶಾ ಮೇಡಮ್ ತುಂಬ ಕೈಗುಣ ಚೆನ್ನಾಗಿದೆ. ಅಲ್ಲಿ ಹೋದ್ರೆ ಹಂಡ್ರೆಡ್ ಪರ್ಸೆಂಟು ನಮಗೆ ಸಂತಾನ ಆಗುತ್ತೆ ಅಂತ ನಾನು ಹಂಡ್ರೆಡ್ ಪರ್ಸೆಂಟ್ ಶಿಫಾರಸ್ ಮಾಡ್ತೀನಿ ಮೇಡಮ್. ಅಲ್ಲಿ ರೆಫರ್ ಮಾಡ್ತೀನಿ ಅಲ್ಲಿ ಹೋಗೋಕ್ಕೆ, ಗರ್ಭಗುಡಿಗೆ ಹೋಗೋಕ್ಕೆ.
ಎಸ್ ಎಸ್ ತುಂಬಾ ಖುಷಿ ಆಯ್ತು ನಿಮ್ ಜೊತೆ ಮಾತನಾಡಿ. ಧನ್ಯವಾದ ರಾಮಲಿಂಗಪ್ಪ ಅವರೇ ಕರೆ ಮಾಡಿದ್ದಕ್ಕೆ.
ಓಕೆ.
Yes doctor.
Actually ಅವ್ರಿಗೆ ಟ್ವೆಂಟಿ ತ್ರೀ ಇಯರ್ಸ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ಥರ ಟಿ ವಿ ಪ್ರೋಗ್ರಾಮ್ ನೋಡಿಕೊಂಡು ಬಂದಿರೋದು.
ಹ್ಮ್
ಸೊ ಈ ಥರ ಒಂದು ಪ್ರೋಗ್ರಾಮು ಯಾರ್ಯಾರ ಲೈಫಲ್ಲಿ ಯಾವ ಥರ ಚೇಂಜ್ ಮಾಡುತ್ತೆ ಅಂತ ನಾವು ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಆಗಲ್ಲ.
correct. Hmm
ಡಿಸಿಷನ್ ತೊಗೊಂಡು ಕರ್ಕೊಂಬಂದಿದ್ದಾರೆ, ಇನ್ವೆಸ್ಟಿಗೇಟ್ ಮಾಡಿಸಿದ್ರು, ಏನು ಪ್ರಾಬ್ಲಮ್ ಅಂತ ಹೇಳಿದ್ರೆ ಕರೆಕ್ಟಾಗಿ ಕೂತ್ಕೊಂಡು ಕೇಳಿಸ್ಕೊಂಡ್ರು, ನೆಕ್ಸ್ಟ್ ಸ್ಟೆಪ್ ನೆಕ್ಸ್ಟ್ ಸ್ಟೆಪ್ಪಿಗೆ ಮುಂದಕ್ಕೆ ಹೋದರು. ಸುಮಾರು ಜನಕ್ಕೆ ಡೌಟ್ಸ್ ಇರುತ್ತೆ, ಈ ವಯಸ್ಸಲ್ಲಿ ನಾವು ಮಾಡ್ಬೋದಾ, ನಾವು ದುಡ್ಡಿಲ್ದಿರೋ ಟೈಮಲ್ಲಿ ಇದಕ್ಕೆಲ್ಲ ದುಡ್ಡು ಹಾಕ್ಬೋದಾ, ಸುಮ್ಮನೆ ಕೈ ಬಿಟ್ಬಿಡೋದಾ, ಕನಸನ್ನೆಲ್ಲ ಕಂಪ್ಲೀಟಾಗಿ ಕನಸು ಅಂತ ಇದ್ಬಿಡ್ಬೋದಾ ಅಂತೆಲ್ಲ ಇರುತ್ತೆ. ಬಟ್ ಇವರಿಬ್ಬರು ತುಂಬ ಚೆನ್ನಾಗಿ ನೆಕ್ಸ್ಟ್ ನೆಕ್ಸ್ಟ್ ಡಿಸಿಷನ್ ತೊಗೊಂಡ್ರು. ದೇವ್ರು ಅದಕ್ಕೆ ಕರೆಕ್ಟಾಗಿ ಅವ್ರಿಗೆ ಟ್ವಿನ್ಸ್ ಬ್ಲೆಸ್ ಮಾಡಿದ್ದಾರೆ.
yes yes very nice doctor. Yes doctor, ಇನ್ನೊಬ್ರು ಕಾಲರ್ ಕರೆ ಮಾಡಿದ್ದಾರೆ, ಅಮೃತ ಅಂತ ಬೆಂಗಳೂರಿಂದ ಕರೆ ಮಾಡಿದ್ದಾರೆ. ಇವರು ಕೂಡ GarbhaGudi I V F centre ಅಲ್ಲಿ ಚಿಕಿತ್ಸೆಯನ್ನ ಪಡೆದಂಥವ್ರು. ನಮಸ್ತೆ ಅಮೃತ ಅವರೇ,
ನಮಸ್ತೆ ನಮಸ್ತೆ ಆಶಾ ಮ್ಯಾಮ್.
ನಮಸ್ತೆ ಅಮೃತ.
ಹೇಗಿದ್ದೀರಾ ಅಮೃತ ಅವರೇ? ಅಂದ್ರೆ ನಿಮ್ಮ ಮದುವೆ ಆಗಿ ಎಷ್ಟು ವರ್ಷ ಆಯ್ತು, ಮತ್ತೆ ಯಾವ ರೀತಿ ಸಮಸ್ಯೆ ಇತ್ತು, ಹೇಗೆ ಬಗೆಹರಿತು, ನಿಮ್ಮ ಎಕ್ಸ್ಪೀರಿಯನ್ಸ್ ಅನ್ನ ಹಂಚ್ಕೊಳ್ಳೋದಾದ್ರೆ?
ಆ್ಯಕ್ಚುಲಿ ನಾನು ಮದುವೆಯಾಗಿ ಇವಾಗ ಹತ್ತು ವರ್ಷ ಆಯಿತು.
ಹ್ಮ್ ಹ್ಮ್
ಆ್ಯಕ್ಚುಲಿ ನಾನು ಲೇಟ್ ಮ್ಯಾರೇಜು ಅಲ್ಲ, ಅರ್ಲಿ ಮ್ಯಾರೇಜೇನೇ ಆಗಿದ್ದು. But ten years ಆಗಿದೆ ಇವಾಗ.
okay ಓಕೆ
ಟೆನ್ ಇಯರ್ಸಿಂದ ತುಂಬ ಕಡೆ ತೋರಿಸಿದ್ವಿ ಬಿಗಿನಿಂಗಿಂದನೂ.
ಹ್ಮ್ ಹ್ಮ್
ಎಲ್ಲ ಕಡೆ ಟ್ರೀಟ್ಮೆಂಟ್ ನಾರ್ಮಲ್ ಏನು ಕೊಡ್ತಾರೋ ಸೇಮ್ ಟ್ರೀಟ್ಮೆಂಟ್ ಪ್ರೊಸೀಜರ್ಸ್ ಮಾಡಿದ್ರು.
ಹ್ಞೂ
ಎಲ್ಲಿ ಹೋದ್ರೂ ಅನ್ಎಕ್ಸ್ಪ್ಲೈನ್ಡ್ infertility ಅನ್ನೋದೊಂದು ಹೇಳ್ತಾ ಇದ್ರು.
ಹ್ಮ್
ಏಜ್ ಚಿಕ್ಕದಿರೋದ್ರಿಂದನೋ ಅಥವಾ ಏನೋ ಅಷ್ಟು ಅದ್ರ ಬಗ್ಗೆ ಅಷ್ಟು ನಾಲೆಜ್ ಇರಲಿಲ್ಲ ಆವಾಗ.
ಹ್ಞೂ
ಸೊ ಇಯರ್ ಇಯರ್ ಪಾಸ್ ಆದಾಗೆ ಟ್ರೀಟ್ಮೆಂಟ್ಗಳು ತಗೋತಾ ತಗೋತಾ ತುಂಬ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ರ್ಯಾಂಡಮ್ ಆಗಿ ಟ್ರೀಟ್ಮೆಂಟ್ ತಗೊಂಡು ಬಾಡಿ ಅನ್ನೋದು ಹೇಗಾಗ್ಬಿಟ್ಟಿತ್ತು ಅಂದರೆ ಬಿಟ್ಬಿಡೋಣ, ಟ್ರೀಟ್ಮೆಂಟೇ ಬೇಡ ಅನ್ನೋ ಒಂದು ಪಾಯಿಂಟಿಗೆ ಬಂದಿದ್ದೆ.
ಹ್ಞೂ
ಹ್ಮ್
ಸೊ ಲಾಸ್ಟ್ ಇಯರ್ ಹೀಗೆ ಕುತ್ಕೊಂಡು ಯೋಚನೆ ಮಾಡುವಾಗ ಫೈನ್, ಈಗ ಸುಮ್ಮನೆ ಬಿಟ್ಟರೆ ಯಾವಾಗಾಗುತ್ತೋ ಆಗಲಿ ಅಂತ ಬಿಟ್ ಬಿಡ್ಬೋದು, ಬಟ್ ಟ್ರೀಟ್ಮೆಂಟಿಗೆ ಹೋಗ್ತೀವಿ ಲೇಟಾಗಿ ಅಂತ ಅಂದರೆ ಆಗುತ್ತೋ ಇಲ್ವೋ ಅನ್ನೋ ಒಂದು ಡೌಟ್ ಇತ್ತು. ಸೊ ಬಿಫೋರ್ ಹೇಳಿದರು doctor I V F is ನಿಮಗೆ ಲಾಸ್ಟ್ ಆಪ್ಷನ್ ಅಂತ ಅಂದ್ಬಿಟ್ಟು. ಸೊ ಬಿಫೋರ್ ಒಂದೆರಡು ಕಡೆ ಕನ್ಸಲ್ಟ್ ಮಾಡಿದ್ವಿ, ಬಟ್ ಅಲ್ಲಿ ನಮಗೆ ಪ್ರಾಪರ್ ರೆಸ್ಪಾನ್ಸ್ ಅಷ್ಟಾಗಿ ಸಿಗಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಂದರೆ ಏನೋ ಪಾಸಿಟಿವ್ ವೈಬ್ ಅನಿಸಿಲ್ಲ ಅಲ್ಲಿ ವಿಸಿಟ್ ಮಾಡಿದಾಗ.
ಓಕೆ ಹ್ಮ್ ಹ್ಮ್ ಹ್ಮ್
ಹೀಗೆ ನಾನು ನನ್ನ ಹಸ್ಬೆಂಡ್ ಕುತ್ಕೊಂಡು ಗೂಗಲ್ ಸರ್ಚ್ ಮಾಡ್ತಾ ಇದ್ವಿ, ರಿವ್ಯೂಸ್ ನೋಡ್ತಾ ಇದ್ವಿ, ಎಲ್ಲಿ ಯಾವ್ದು ಚೆನ್ನಾಗಿದೆ ಅಂತ.
ಹ್ಮ್
ಜಸ್ಟ್ ರ್ಯಾಂಡಮ್ ಆಗಿ ಓಕೆ GarbhaGudi ಒಂದ್ಸಲ ವಿಸಿಟ್ ಮಾಡೋಣ, ಏನು ಹೇಳ್ತಾರೆ ನೋಡೋಣ ಡಾಕ್ಟ್ರು ನಮ್ಮ ಕೇಸ್ಗೆ ಅಂತ ಅಂದ್ಬಿಟ್ಟು ವಿಸಿಟ್ ಮಾಡಿದ್ವಿ ಒಂದ್ಸಲ.
ಹ್ಮ್ ಹ್ಮ್ ಹ್ಮ್
ಆ ಫಸ್ಟ್ ವಿಸಿಟಲ್ಲೇ ನನಗೆ ಆ ಹಾಸ್ಪಿಟ್ಲಲ್ಲಿ ಒಂಥರ ಡಿವೈನ್ ವೈಬ್ ಅನ್ನೋದಿದೆಯಲ್ಲ, ಅದು ನನಗೆ ಕನೆಕ್ಟ್ ಆಯ್ತು ಆ್ಯಕ್ಚುಲಿ.
ಹ್ಮ್ ಕರೆಕ್ಟ್ ಕರೆಕ್ಟ್ ಅಂದ್ರೆ ಯಾವಾಗ ಲಾಸ್ಟ್ ಇಯರ್ ಅಂತ ಹೇಳಿದ್ರಲ್ವಾ ಅಮೃತ ಅವರೇ?
ಆಮೇಲೆ ಅದೇ ಇಯರ್
ಲಾಸ್ಟ್ ಇಯರ್ ಹೋಗಿದ್ದ ನೀವು ಗರ್ಭಗುಡಿಗೆ?
ಹಾಂ
ಓಕೆ, ಇವಾಗ ಹೇಗಿದ್ದೀರಾ? ಆರೋಗ್ಯ ಹೇಗಿದೆ ನಿಮ್ದು? ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಹಾಂ ಕೇಳ್ತಾ ಇದೆ.
ಹಾ.
ರೈಟ್ ನಾವು ಇವಾಗ ನಾನು ಪ್ರೆಗ್ನೆಂಟ್ ಆಗಿದ್ದೀನಿ.
ಹಾ ಹಾ.
ತುಂಬ ಖುಷಿ ಇದೆ ಆ್ಯಕ್ಚುಲಿ. ಯಾಕಂದರೆ ಎಲ್ಲ ಸ್ಟಾಫ್ಸ್ ಇರ್ಬೋದು, ಡಾಕ್ಟರ್ಸ್ ಆಗಿರ್ಬೋದು, ಸಿಸ್ಟರ್ಸ್ ಆಗಿರ್ಬೋದು, ಈವನ್ ಲ್ಯಾಬು, ಫಾರ್ಮಸಿ ಎಲ್ಲ ಕಡೆಯಿಂದನೂ ನಮಗೆ ತುಂಬ ಸಪೋರ್ಟ್ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಎನಿ ಟೈಮ್, ಈ ಇಂಥ ಟೈಮು ಅಥವಾ ಈ ಹೊತ್ತು ಅಂತ ಇಲ್ಲ, ಎನಿ ಟೈಮ್ ನಮಗೆ ಏನೇ ಕ್ವೈರೀಸ್ ಇದ್ರೂ ಆನ್ ಸ್ಪಾಟ್ ಅವರು ಇಮಿಡಿಯೇಟಾಗಿ ನಮಗೆ ರೆಸ್ಪಾನ್ಸ್ ಮಾಡ್ತಾರೆ.
ಎಸ್ ಹ್ಮ್
ನಮ್ಮಲ್ಲಿ ಏನೇ ಗೊಂದಲಗಳಿದ್ರು ಡಾಕ್ಟ್ರು ತುಂಬ ಪೇಷನ್ಸಿಂದ ಕ್ಲಾರಿಟಿ ಕೊಡ್ತಾರೆ.
ಹ್ಮ್
ನಿಮ್ಮದು ಪ್ರಾಬ್ಲಮ್ ಈ ಥರ ಇದೆ, ಇದಕ್ಕೆ ಈ ಥರ ಮಾಡಿದರೆ ಈ ಥರ ಆಗುತ್ತೆ ಅಂತ ಒಂದು ನಮಗೆ ಎಕ್ಸ್ಪ್ಲೇನ್ ಮಾಡ್ತಾರೆ.
ಹ್ಮ್
ಮೇನಾಗಿ ಪೇಷಂಟಿಗೆ ಬೇಕಾಗಿರೋದೇ ಅದು.
ಹ್ಮ್ ಎಸ್ ಎಸ್
ತುಂಬ ಕಡೆ ಅದನ್ನು ಎಕ್ಸ್ಪ್ಲೇನ್ ಮಾಡೋದಿಲ್ಲ, ಬಟ್ ಇಲ್ಲಿ ಸ್ಟಾಫ್ಸ್ ಎಲ್ಲ ತುಂಬ ಪೊಲೈಟಾಗಿ ಬಿಹೇವ್ ಮಾಡ್ತಾರೆ ನಮ್ಮ ಜೊತೆ. ತುಂಬ ಖುಷಿ ಅನ್ನಿಸ್ತು ನನಗೆ ಇಲ್ಲಿ ಹೋಗಿದ್ದು.
ಕರೆಕ್ಟ್ ಕರೆಕ್ಟ್ ನಮ್ಮ ಜೊತೆ ಸ್ಟುಡಿಯೋದಲ್ಲಿ ಡಾಕ್ಟರ್ ಆಶಾ ಅವರಿದ್ದಾರೆ, GarbhaGudi I V F ಸೆಂಟರ್ನ ಫೌಂಡರ್.
ಮತ್ತು
ಅವ್ರಿಗೇನ್ ಹೇಳೋದಕ್ಕೆ ಇಷ್ಟಪಡ್ತೀರಿ?
ಆ್ಯಕ್ಚುಲಿ ಮ್ಯಾಮ್ ತುಂಬ ಒಳ್ಳೆ ರೀತಿ ಗೈಡೆನ್ಸ್ ಇದೆ ಅವ್ರ ಸ್ಟಾಫ್ಸ್ಗೆ.
ಹ್ಮ್
ಯಾಕಂದರೆ ಅವರ ಇವರ ಗುಣ ಏನಿದೆ ಅವರು ಸ್ಟಾಫಲ್ಲೂ ಅದನ್ನು ಅವರು ಕೊಟ್ಟಿದ್ದಾರೆ.
ಹ್ಮ್
ಪೇಷಂಟ್ ಜೊತೆ ಮೇನ್ ಯಾವ ರೀತಿ ಎಮೋಷ್ನಲಿ, ಇವಾಗ ಟ್ರೀಟ್ಮೆಂಟ್ ಎಲ್ಲರೂ ಮಾಡ್ತಾರೆ, ಬಟ್ ಎಮೋಷ್ನಲಿ ಅವರು ಯಾವ ಥರ ಇರಬೇಕು ಅನ್ನೋದನ್ನ ತುಂಬ ಚೆನ್ನಾಗಿ ಗೈಡ್ ಮಾಡಿದ್ದಾರೆ.
ಕರೆಕ್ಟ್.
Thank you so much. ಎಲ್ಲ
Amrutha, ಎಷ್ಟು ವೀಕ್ಸ್ ಇವಾಗ?
ಮ್ಯಾಮ್ ಈಗ ನಾನು ನನಗಿವಾಗ twelve eleven week ma'am.
Eleven weeks. Congratulations.
Thank you ma'am.
Pregnancy ತುಂಬ ಚೆನ್ನಾಗಿ ಕಂಟಿನ್ಯೂ ಆಗಲಿ, ಹೆಲ್ತಿ ಬೇಬಿ ಆಗಲಿ ನಿಮಗೆ.
Thank you so much ma'am.
Love you so much.
ನಿಮ್ಮದು ಇದೇ ಥರ ಇನ್ಸ್ಟಿ ಇದೇ ಥರ ತುಂಬ ಬೆಳವಣಿಗೆ ಆಗಲಿ GarbhaGudi, ತುಂಬ ಜನಕ್ಕೆ ಈ ಈ ಸಂತೋಷನ ಕೊಡಲಿ.
Thank you, thank you, thank you so much. Thanks ಅಪ್ಪ.
ಎಸ್, ಧನ್ಯವಾದಗಳು ಅಮೃತ ಅವರೇ ಕರೆ ಮಾಡಿದ್ದಕ್ಕೆ. ತುಂಬಾ ಖುಷಿ ಆಯ್ತು ನಿಮ್ ಜೊತೆ ಮಾತನಾಡಿ. Congratulations and all the best again. Yes doctor, ನಾವು ನೋಡ್ತಾ ಇದ್ದೀವಿ ಯಾವ ರೀತಿ ಎಲ್ಲರೂ ಹೇಳ್ತಾ ಇರುವಂಥದ್ದು.
ಯಾ
ಕೇವಲ ಅಂದ್ರೆ ಒಂದು ಹತ್ತು ವರ್ಷ ಇಪ್ಪತ್ತು ವರ್ಷ ಆಗಿರುತ್ತೆ, ಒಂದು ಹೋಪ್ ಬಿಟ್ಟಿರೋದಿಲ್ಲ, ಬಟ್ ಕರೆಕ್ಟ್ ಆದ ನಾಲೆಜನ್ನು ಅಪ್ರೋಚ್ ಮಾಡೋದು ಅದು ಬಹಳ ಮುಖ್ಯವಾಗುತ್ತೆ.
ಯಾ ಹ್ಞೂ ಎಸ್
ಸೊ ಅಂಥ ನಿಟ್ಟಿನಲ್ಲಿ ನಾವು ಇವತ್ತು ಮಾತನಾಡ್ತಾ ಇದ್ವಿ ಪ್ರಮುಖವಾಗಿ ಅಂಡಾಣುಗಳ ಒಂದು ಸಂಖ್ಯೆ, ಅದರ ನಾಲೆಜ್ ಇರೋದು ಎಷ್ಟು ಇಂಪಾರ್ಟೆಂಟ್ ಅನ್ನುವಂಥದ್ದು.
ಹ್ಞೂ ಹ್ಞೂ ಆ್ಯಕ್ಚುಲಿ ಇವ್ರು ಅಮೃತ ಅವ್ರು ಹೇಳಿದ್ರಲ್ಲ, ಅವ್ರಿಗೆ ಇನ್ವೆಸ್ಟಿಗೇಷನ್ಸ್ ಎಲ್ಲ ನೋಡಿದಾಗ ಅವ್ರಿಗೆಲ್ಲ ಡಾಕ್ಟರ್ಸು ಅನ್ಎಕ್ಸ್ಪ್ಲೈನ್ಡ್ ಅನ್ಎಕ್ಸ್ಪ್ಲೈನ್ಡ್ infertility, ಏನು ಕಾರಣ ಇಲ್ಲ ಅಂತ ಹೇಳ್ತಾ ಇದ್ರು.
ಬಟ್ ಅವ್ರಿಗೆ ನಮ್ಮ ಹತ್ರ ಬಂದಾಗ ನಾವು ಈ ಥರ ಅನ್ಎಕ್ಸ್ಪ್ಲೈನ್ಡ್ ಅನ್ನೋರಿಗೆ ಸ್ವಲ್ಪ ಡೀಪರ್ ಇನ್ವೆಸ್ಟಿಗೇಷನ್ ಮಾಡ್ತೀವಿ, ಸೂಪರ್ಫಿಷಿಯಲ್ ಎಲ್ಲ ಬಿಟ್ಟು. ಯಾಕೆ ಇವ್ರಿಗೆ ಅನ್ಎಕ್ಸ್ಪ್ಲೈನ್ ಆಗ್ತಿದೆ, ಇದಕ್ಕೆ ಏನಾದರೂ ಒಂದು ಕಾರಣ ಇರಲೇಬೇಕಲ್ಲ. ಸೊ ಇವಾಗ ಸೈನ್ಸು ಟೆಕ್ನಾಲಜಿ ಎಷ್ಟು ಮುಂದುವರೆದಿದೆ ಅಂದರೆ ಯಾವುದನ್ನು ಅನ್ಎಕ್ಸ್ಪ್ಲೈನ್ ಅಂತ ಹೇಳಕ್ಕೆ ಸಾಧ್ಯನೇ ಇಲ್ಲ. ಸೊ ನಾವು ಡೀಪ್ ಆದ ಹೋದಾಗ ಅವ್ರಿಗೆ ಗೊತ್ತಾಗಿದ್ದು ನಮಗೆ ಅವ್ರಿಗೆ ಹಾರ್ಮೋನ್ಸಲ್ಲಿ ಪ್ರಾಬ್ಲಮ್ ಇತ್ತು. ಪೀರಿಯಡ್ ಆಗಿದ್ದು second day third day few hormones ಮಾಡಿಸ್ತೀವಿ, ಅದು ತುಂಬ ಅಬ್ನಾರ್ಮಲ್ ಇತ್ತು ಅವ್ರಿಗೆ. ಅವ್ರನ್ನ ಕೂಡಿಸ್ಕೊಂಡು ಮಾತಾಡಿದ್ವಿ ನಾವು, ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡ್ರು. ಸೊ ಅವ್ರಿಗೆ ಇಂಜೆಕ್ಷನ್ಸ್ ಎಲ್ಲ ಬೇರೆ ಥರ ಹಾಕಬೇಕಿತ್ತು, ಅದನ್ನೆಲ್ಲ ಚೇಂಜಸ್ ಮಾಡಿದ್ವಿ. ಆಮೇಲೆ ಅವ್ರ ಓವರೀಸು ಬೇರೆ ಹೆಂಗಸರು ಓವರೀಸ್ ರೆಸ್ಪಾಂಡ್ ಮಾಡೋ ಥರ ಮಾಡಲಿಲ್ಲ. ಸೊ ಎಂಟೈರ್ ಪ್ರೋಟೋಕಾಲ್ನ ಚೇಂಜ್ ಮಾಡಿದ್ವಿ. ಎಲ್ಲರಿಗೂ ಹತ್ತು ದಿನ ಇಂಜೆಕ್ಷನ್ ಬೇಕಾಯಿತು ಅಂದರೆ ಇವ್ರಿಗೆ ಹದಿನೈದು ದಿನ ಬೇಕಾಯಿತು. ಸೊ ಅದನ್ನೆಲ್ಲ ನೋಡಿದಾಗ ಅನ್ಎಕ್ಸ್ಪ್ಲೇನ್ಡ್ಗೆ ಒಂದು ಕಾರಣ ಸಿಕ್ತು ನಮಗೆ. ಅವ್ರ ಎಗ್ಸ್ನೆಲ್ಲ ತೊಗೊಂಡು ಸ್ಪರ್ಮ್ಸ್ ಇಂಜೆಕ್ಟ್ ಮಾಡಿದ್ಮೇಲೆ ಹದಿನೈದು ಎಗ್ಸಲ್ಲಿ ಅವ್ರಿಗೆ ಫೈನಲ್ ಸಿಕ್ಕಿದ ಮೂರೇ ಎಂಬ್ರಿಯೋ, ಎಲ್ಲರಿಗೂ ಹನ್ನೆರಡು ಸಿಕ್ಬಿಡುತ್ತೆ. ಬಟ್ ಇವರಲ್ಲಿ ಓವರಿ ಸ್ವಲ್ಪ ರೆಸಿಸ್ಟೆಂಟ್ ಇತ್ತು. ಸೊ ನೀವು ಹೇಳ್ದಂಗೆ ಅಂಡಕೋಶದ ಬಗ್ಗೆ ನಾಲೆಜ್ ಅನ್ನೋದು ತುಂಬ ಮುಖ್ಯ. ಇವ್ರು ಅದನ್ನು ಅರ್ಥ ಮಾಡಿಕೊಂಡು ನಾವು ಹೇಳಿದ್ದನ್ನು ಕರೆಕ್ಟಾಗಿ ಫಾಲೋ ಮಾಡಿದ್ವಿ. ಇವತ್ತು ಪ್ರೆಗ್ನೆನ್ಸಿ ಎಂಜಾಯ್ ಮಾಡ್ತಾ ಇದ್ದಾರೆ.
Yes yes that's very important, doctor.
Yeah,
Yes, thank you so much, doctor. ಸಾಕಷ್ಟು ಮಾಹಿತಿಯನ್ನ ಹಂಚ್ಕೊಂಡ್ರಿ ನಮ್ಮ ಜೊತೆ, ಧನ್ಯವಾದ ನಿಮಗೆ.
thank you.
ನಾನು ಡಾಕ್ಟರನ್ನ ನೇರವಾಗಿ ಭೇಟಿ ಮಾಡೋದಕ್ಕೆ ಅಡ್ರೆಸ್ ಪ್ಲೇಟ್ ಇಂತಿದೆ. GarbhaGudi I V F centre, Bengaluru. ಶಾಖೆಗಳು Hanumanthanagar, Jayanagar, Kalyananagar, Electronic City, Marathahalli, Nagarbhavi, R M V extension, Yelahanka, Hosur ಹಾಗೂ ದಾವಣಗೆರೆ. ದೂರವಾಣಿ ಸಂಖ್ಯೆ ಒಂಬತ್ತು ಸೊನ್ನೆ ಏಳು ಒಂದು ಎರಡು ಮೂರು ನಾಲ್ಕು ಸೊನ್ನೆ ಸೊನ್ನೆ ಐದು.